ನನ್ನ ದೇಶದ ಕೀರ್ತಿ ಪತಕೆ ಹಾರುತಿರಲಿ ಮೇಲಕ್ಕೆ ನನ್ನ ದೇಶದ ಕೀರ್ತಿ ಪತಕೆ ಹಾರುತಿರಲಿ ಮೇಲಕ್ಕೆ ಮನುಜರೊಳಿತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ ನೀಡುತ್ತಿರಲಿ ವಿಶ್ವಕ್ಕೆ ನನ್ನ ದೇಶದ ಕೀರ್ತಿ ಪತಕೆ ಹಾರು ತಿರಲಿ ಮೇಲಕ್ಕೆ ಪುಣ್ಯ ಭೂಮಿಯ ಮನ್ನು ತೀಡುವೆ ನನ್ನ ಹನೆಯ ತಿಲಕೆ ಪುಣ್ಯ ಭೂಮಿಯ ಮನ್ನು ತೀಡುವೆ ನನ್ನ ಹನೆಯ ತಿಲಕೆ ಪ್ರೀತಿ ಪ್ರೇಮದಿ ಪ್ರಾಣ ನೀಡುವೆ ಜನುಮ ಕೊಟ್ಟ ಈ ದೇಶಕ್ಕೆ ಜನುಮ ಕೊಟ್ಟ ಈ ದೇಶಕ್ಕೆ ನನ್ನ ದೇಶದ ಕೀರ್ತಿ ಪತಾಕೆ ಹಾರುತಿರಲಿ ಮೇಲಕ್ಕೆ ನನ್ನ ದೇಶದ ಕೀರ್ತಿ ಪತಾಕೆ ಹಾರುತಿರಲಿ ಮೇಲಕ್ಕೆ ಜಲವು ಬಲವು ತುಂಬಿ ಹರಿಯಲಿ ಸ್ವಾಭಿಮಾನ ಚರಿತಕೆ, जल बलवहरियली स्वाभिमानाचरितके जातिमतगळू क्वच्चि होगली जातिमतू क्वचि हली देशभक्ति बसके देश न देशद कीर्तिपताके ಹಾರುತಿರಲಿ ಮೇಲಕೆ ನನ್ನ ದೇಶದ ಕೀರ್ತಿ ಹಾರುತಿರಲಿ ಮೇಲಕೆ ಭರತ ಕುಲದ ಗೆಲುವು ಬಯಸುತ್ತ ಮಿಡಿದ ನಡುವೆ ಅವಿರತ ಭರತ ಕುಲದ ಗೆಲುವು ಬಯಸುತ್ತ ಮಿಡಿದ ನಡುವೆ ಅವಿರತ ಸೂರ್ಯಚಂದ್ರ ಇರುವ ನಗುತಲಿರಲಿ ಭಾರತ ನಗುತ್ತಲಿರಲಿ ಭಾರತ ನನ್ನ ದೇಶದ ಕೀರ್ತಿ ಪತಕೆ ಹಾರುತ್ತಿರಲಿ ಮೇಲಕ್ಕೆ ನನ್ನ ದೇಶದ ಕೀರ್ತಿ ಪತಾಕೆ, ಹಾರುತ್ತಿರಲಿ ಮೇಲಕ್ಕೆ ಮನುಜರೊಳಿತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ